ನಮಸ್ಕಾರ, Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಬಂದು ಬುಧವಾರದ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ವೆಯ್ಟ್ ಲಾಸ್ ಜರ್ನಿಯ ಒಂದು ಪುಟ್ಟದಾದ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತಾಯಿದ್ದೀನಿ. ಬಿಸಿನೀರು ಲೆಮನ್ ಒಂದು ಜ್ಯೂಸಿಂದ ನನ್ನ ದಿನ ಶುರು ಆಗ್ತಾಯಿದೆ. ಒಂದು ಗ್ಲಾಸ್ ಬಿಸಿನೀರು ಅಂದರೆ ಮುಕ್ಕಾಲು ಗ್ಲಾಸಷ್ಟು ಬಿಸಿನೀರು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಹೋಳು ನಿಂಬೆ ರಸನ ಹಾಕ್ತಾಯಿದ್ದೀನಿ. ಇದು ಏನು ಡಿಟಾಕ್ಸ್ ಡ್ರಿಂಕ್ಸ್ ಅಂತ ಹೇಳ್ತೀವೋ ಅದನ್ನು ನಾವು ಆರರಿಂದ ಏಳು ಗಂಟೆ ಒಳಗಡೆ ತಗೋಬೇಕು. ಬೆಳಗ್ಗೆ ನೀವು ಇದನ್ನು ಕುಡಿದು ವಾಕು ಎಕ್ಸಸೈಸ್ ಆದರೂ ಕೂಡ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಬಂದು ಅಂದರೆ ಒಂದು ಐದು ಗಂಟೆಗೆ ಏನಾದರೂ ವಾಕ್ ಹೋಗ್ತೀನಿ, ಐದುವರೆಗೆ ವಾಕ್ ಹೋಗ್ತೀನಿ ಅಂತಂದರೆ ಬಂದು ಆರರಿಂದ ಏಳು ಗಂಟೆಯಲ್ಲಿ ಈ ರೀತಿ ಒಂದು ಗ್ಲಾಸ್ ಬಿಸಿ ನೀರಿಗೆ ನಿಂಬೆ ರಸ ಹಾಕ್ಕೊಳ್ಳಿ. ಜೇನುತುಪ್ಪನ ಹಾಕ್ಕೋಬೇಡಿ. ಬಿಸಿ ನೀರಿಗೆ ಯಾವತ್ತೂ ಕೂಡ ನೀನ ಸೇರಿಸಬಾರ್ದು. ಅದರಿಂದ ನಾನು ಯಾವತ್ತೂ ಕೂಡ ನಿಂಬೆ ರಸನ ಹಾಕ್ಕೊಳ್ತೀನಿ. ಅಕಸ್ಮಾತ್ ಗ್ಯಾಸ್ಟ್ರಿಕ್ ಏನಾದ್ರು ಇರೋವಂಥವರು ಬಿಸಿ ನೀರನ್ನು ಕುಡಿಯುವಂಥದ್ದನ್ನು ಮಾಡ್ಕೊಳ್ಳಿ. ಮತ್ತು ನೋಡ್ತಾ ಇದ್ದೀರಾ ಪಕ್ಕದಲ್ಲಿ ಸ್ಲಿಮ್ ಮಿಲ್ಕ್. ಇದು ನಾನು ನನ್ನ ಒಂದು ಕ್ಯಾಲ್ಸಿಯಂ ಬೇಕಲ್ಲ, ಹಾಲು ಬೇಕಲ್ಲ, ಇದು ಸ್ಲಿಮ್ ಮಿಲ್ಕಲ್ಲಿ ಫ್ಯಾಟ್ ಇರಲ್ಲ. ಈಗ ನಾನು ನೀರನ್ನು ತೊಗೊಬಂದು ಕೂತ್ಕೊಂಡಿದ್ದೀನಿ. ನಿಧಾನಕ್ಕೆ ಒಂದು ಗ್ಲಾಸ್ ನೀರನ್ನು ಕುಡಿದು ಮುಗಿಸ್ತೀನಿ. ಸಮಯ ಬಂದು ಆರರಿಂದ ಏಳು ಗಂಟೆ ಒಳಗಡೆ. ಗೌರಮ್ಮ ಕೆಲಸ ಶುರು ಮಾಡ್ಕೊಂಡಿದ್ದಾರೆ ಅವ್ರ ಕೆಲಸನ. ನಾನು ನೀರನ್ನು ಕುಡಿದು ತಿಂಡಿ ಏನು ಮಾಡೋಣ ಅಂತ ಹೇಳಿ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆಲ್ಲ ತಿಂಡಿ ಬೇಕಲ್ಲ, ಮತ್ತು ನಾನೇನು ತಿಂಡಿನ ತಗೊಳ್ತೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನಾನು ಡಯಟ್ಗೆ ಸ್ವಲ್ಪ ಡಯಟ್ ಫಾಲೋ ಮಾಡ್ತಾ ಇರೋದ್ರಿಂದ ಕೆಲವು ಐಟಮ್ಸ್ಗಳು ಬೇಕಿತ್ತು, ನಮ್ಮ ಮನೆಯವರು ತೊಗೊಂಬಂದಿದ್ದಾರೆ. ಏನೆಲ್ಲ ತೊಗೊಬಂದಿದ್ದಾರೆ ನೋಡ್ತೀನಿ ಬನ್ನಿ, ನಿಮಗೂ ಕೂಡ ಶೇರ್ ಮಾಡ್ಕೊಳ್ತೀನಿ ಏನೆಲ್ಲ ತೊಗೊಬಂದಿದ್ದಾರೆ ಅಂತ ಹೇಳಿ. ಬ್ರೌನ್ ಬ್ರೆಡ್ಡು ತುಂಬ ಒಳ್ಳೆಯದು ಇದು, ಗೋಧಿ ಬ್ರೆಡ್ಡು, ಮೈದಾದಲ್ಲ, ಗೋಧಿ ಬ್ರೆಡ್ ಇದು. ಮತ್ತು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ ಇದು, ಒಂದು ಒಂದು ವಾರ ಹಿಂಗೆ ಇಟ್ಕೊಬಿಟ್ರೆ ಬೂಸ್ಟ್ ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಬಾರ್ ತೊಗೊಬಂದಿದ್ದಾರೆ ಬ್ರೌನ್ ಬ್ರೆಡ್ಡು. ಮತ್ತು ಕಡಲೆಕಾಳು ಬೇಕಿತ್ತು. ವೆಯ್ಟ್ ಲಾಸ್ ಜರ್ನೀಲಿ ಈ ಕಡಲೆಕಾಳಾಗಲಿ ವೈಟ್ ಕಾಬೂಲಾಗಲಿ ತುಂಬ ಪ್ರೋಟೀನ್ ಇರುವಂಥದ್ದು. ಜೊತೆಗೆ ಓಟ್ಸ್, ಕ್ವೆಕರ್ ಓಟ್ಸ್ ಇದು ತುಂಬ ಚೆನ್ನಾಗಿದೆ. ನಾನು ಈಗಲ್ಲ, ಸುಮಾರು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದನೂ ಕೂಡ ನಾನು ಕುಕ್ಕರ್ ಓಟ್ಸೇ ತಗೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಜೊತೆಗೆ ಪನ್ನೀರ್ ತಂದಿದ್ದಾರೆ, ಪನ್ನೀರು ಎರಡು ತೊಗೊಬಂದಿದ್ದಾರೆ, ಎರಡು ಪ್ಯಾಕೆಟು.
ಇವೆಲ್ಲ ಪ್ರೋಟೀನು ಖಂಡಿತ ಬೇಕು. ನಾವು ದಿನಕ್ಕೆ ಇಷ್ಟು ಕ್ಯಾಲೋರಿ ತೊಗೋಬೇಕು ಅನ್ನೋದಿರುತ್ತೆ. ನಾನು ತೂಕ ಅಳತೆ ಇಲ್ಲ ಅಂದರೂ ಕೂಡ ಒಂದು ಅಂದಾಜಲ್ಲಿ ತಗೊಳ್ತೀನಿ. ಇದು ಕಾಬೂಲ್ ಕಡಲೆ, ಕಾಬೂಲ್ ಕಡಲೆ ತುಂಬಾ ಪ್ರೋಟೀನ್ ಇದೆ. ಇದು ಬಂದು ಬೆಣ್ಣೆ, ಬೆಣ್ಣೆನೂ ಕೂಡ ತುಪ್ಪ ಬೆಣ್ಣೆ ವೆಯ್ಟ್ ಲಾಸ್ ಜರ್ನಿಲಿ ತುಂಬ ವರ್ಕೌಟ್ ಮಾಡುತ್ತೆ, ವರ್ಕ್ ಮಾಡುತ್ತೆ ನಮ್ಮ ದೇಹಕ್ಕೆ ಅಂತ ಹೇಳ್ಬೋದು. ಎಣ್ಣೆಗಿಂತ ಒಂದು ಸ್ಪೂನ್ ದಿನಕ್ಕೆ ಒಂದು ಸ್ಪೂನ್ ತುಪ್ಪ ನಮ್ಮ ದೇಹಕ್ಕೆ ತಗೊಳ್ಳೋದ್ರಿಂದ ನಮ್ಮ ಮೂಳೆಗಳಿಗೆ ತುಂಬ ಶಕ್ತಿ ತಂದುಕೊಡುತ್ತೆ ಅಂತ ಹೇಳಬಹುದು. ಪನ್ನೀರ್ ಬಟರ್ ಮಸಾಲ, ಕಡಾಯಿ ಪನ್ನೀರ್ ಮಸಾಲ ತೊಗೊಬಂದಿದ್ದಾರೆ. ಹಾಗೆ ಸೂಪ್ಗಳು ತೊಗೊಬಂದಿದ್ದಾರೆ, ಟೊಮೊಟೊ ಸೂಪು, ವೆಜ್ ಸೂಪು ತೊಗೊಬಂದಿದ್ದಾರೆ. ನಾನೇನು ಹೇಳಿಲ್ಲ, ಅವರೇ ಸ್ವಲ್ಪ ಬೇಕು ಐಟಮ್ಸ್ಗಳು ಅಂದೇ ಮಾಲ್ಗೇನೋ ಹೋಗಿದ್ದಾರೆ, ಮೋರು ಮೋರಲ್ಲೇನೋ ಏನೇನು ಕಾಣಿಸ್ತೋ ಅದನ್ನು ತೊಗೊಂಬಂದಿದ್ದಾರೆ. ಎರಡು ನೋಡಿ ಅಲ್ಲಿ ಒಂದು ತಗೊಂಡ್ರೆ ಒಂದು ಫ್ರೀ ಕಡಾಯಿ ಪನ್ನೀರ್ ಮಸಾಲ ಇದು. ಮತ್ತು ವಾಟರ್ ಮೆಲನ್ ತೊಗೊಂಬಂದಿದ್ದಾರೆ. ವಾಲ್ನೆಟ್ಟು, ವಾಲ್ನೆಟ್ಟು ಕೂಡ ತುಂಬ ಒಳ್ಳೆಯದು, ತುಂಬ ಪ್ರೋಟೀನ್ ಇರುವಂತಹದ್ದು. ಖರ್ಜೂರ ತೊಗೊಬಂದಿದ್ದಾರೆ. ಕಬ್ಬಿಣಾಂಶ ಹೇರಳವಾಗಿರುವಂಥದ್ದು ಖರ್ಜೂರ. ಖರ್ಜೂರ ದಿನಕ್ಕೆ ಎರಡು ಎರಡಾದರೂ ಕೂಡ ಹೆಣ್ಮಕ್ಳು ತೊಗೋಬೇಕು, ಮುಟ್ಟಿನ ಸಮಸ್ಯೆ ಇರೋರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಪಿಸ್ತಾ ಪಿಸ್ತಾ ತೊಗೊಂಬಂದಿದ್ದಾರೆ. ಮತ್ತು ಇದು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತೀವಲ್ಲ, ಅದು ತೊಗೊಬಂದಿದ್ದಾರೆ. ಬಾದಾಮಿ ಮನೆಯಲ್ಲೂ ಇದೆ, ಸ್ವಲ್ಪ ಸ್ವಲ್ಪ ನೋಡಿದಾರಲ್ಲ ತೊಗೊಬಂದಿದ್ದಾರೆ, ಬಾಕ್ಸ್ಗೆ ಹಾಕ್ಕೊಳ್ಳಿ ಅಂತ ಹೇಳಿ ತೊಗೊಬಂದಿದ್ದಾರೆ.
चूल्हे कितनी
ಮತ್ತು ನೋಡಿ ಇದು ರೆಡ್ ರೈಸು, ವೈಟ್ ರೈಸ್ ಬೇಡ ಅಂತ ಹೇಳಿ ನನಗೆ ಸ್ವಲ್ಪ ತಗೊಳ್ಳೋಣ ಅಂತ ಹೇಳಿ ಇದು ಬಂದು ಕೆ ಜಿ ಬಂದು ಎಂಬತ್ತು ರೂಪಾಯಿ ಅಂದರು ನಮ್ಮ ಮನೆಯವರು. ಈಗ ಎರಡು ಕೆ ಜಿ ತೊಗೊಬಂದಿದ್ದಾರೆ. ನೀನು ಯೂಸ್ ಮಾಡು ನೋಡೋಣ, ನಿನಗಿಷ್ಟ ಆದರೆ ತರೋಣ ಅಂತ ಹೇಳಿ. ಪ್ಯೂರ್ ರೆಡ್ ರೈಸ್ ಇದು, ಯಾವುದೇ ಪಾಲಿಶ್ಡ್ ಇಲ್ಲ, ಅಕ್ಕಿ ಪಾಲಿಶ್ ಅಂತೂ ಖಂಡಿತ ಮಾಡಿಲ್ಲ. ಪ್ಯೂರ್ ರೆಡ್ ರೈಸ್ ಇದನ್ನು, ಇದು ಒಂದು ಚಿಕ್ಕ ಗ್ಲಾಸಲ್ಲಿ ನೀವು ಅನ್ನಕ್ಕಿಟ್ಟರೆ ಎರಡರಷ್ಟು ಅನ್ನ ಆಗುತ್ತೆ. ಇದೊಂಥರ ಖರ್ಜೂರ ನೋಡಿ, ಸೀಡ್ಲೆಸ್ ಖರ್ಜೂರ ಅಂತ ಅಂದರು ನಮ್ಮ ಮನೆಯವರು. ಈ ಥರ ಅಕ್ಕಿನ ತಿನ್ನೋದು ತುಂಬ ಒಳ್ಳೆಯದು. ಸೋಂಪು ಇಷ್ಟನ್ನ ತಗೊಬಂದಿದ್ದಾರೆ. ನೋಡೋಣ, ಪ್ರಯತ್ನದ ಮುಂದೆ ಯಾವುದೂ ಇಲ್ಲ, ನಮ್ಮ ಪ್ರಯತ್ನ ಖಂಡಿತ ಬೇಕು ಅಂತ ಹೇಳ್ತೀನಿ. ಇನ್ನು ಬೆಳಗ್ಗೆ ನನ್ನ ತಿಂಡಿ ತಿಂಡಿ ಡಯಟ್ ಫಾಲೋ ಮಾಡುವಂಥವರು ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ತಿಂಡಿ ಮುಗಿಸ್ಬೇಕು. ನಾನಿವತ್ತು ಎರಡು ಪೀಸ್ ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ನಾನು ಪೀನಟ್ ಬಟರ್ ತೊಗೊಂಡಿದ್ದೀನಿ. ಇದು ಕೆಲವ್ರಿಗೆ ಆಗಲ್ಲ, ಗ್ಯಾಸ್ಟ್ರಿಕ್ ಥರ ಆಗಬಹುದು. ನಾನು ಒಂದು ಸ್ಪೂನ್ ಮಾತ್ರ ತೊಗೊಳ್ತೀನಿ, ಎರಡು ಪೀಸು. ನೋಡಿ, ಈಗ ಒಂದು ಸ್ಪೂನಷ್ಟು ನಾನು ಪೀನಟ್ ಬಟರ್ ಹಾಕಿದ್ದೀನಿ. ಅದು ಕಡಲೆ ಬೀಜದಿಂದ ಮಾಡಿರೋದ್ರಿಂದ ಪಿತ್ತ ಆಗುವಂಥದ್ದು ಇರೋದ್ರಿಂದ ಮತ್ತು ಒಳ್ಳೆ ಗುಡ್ ಪ್ರೋಟೀನು. ನಾವು ಅಷ್ಟೇ ವರ್ಕೌಟ್ ಮಾಡಬೇಕು. ಪಿನ್ ಪೀನಟ್ ಬಟರ್ ತಿಂದ್ವಿ ಅಂದರೆ ನೀವು ವರ್ಕೌಟ್ ಮಾಡಿ ಅದರ ಕ್ಯಾಲೋರಿನ ಬರ್ನ್ ಮಾಡೋ ಥರ ಇರಬೇಕು. ನಾನು ಒಂದು ಆಮ್ಲೆಟ್ ತೊಗೊಂಡಿದ್ದೀನಿ, ಒಂದು ಎಗ್ಗು, ಪೆಪ್ಪರು ಮತ್ತು ಚಿಟಕಿ ಉಪ್ಪನ್ನು ಹಾಕಿದ್ದೀನಿ. ಒಂದು ಗ್ಲಾಸ್ ಹಾಲನ್ನು ತಗೊಳ್ತಾ ಇದ್ದೀನಿ, ಸ್ಲಿಮ್ ಮಿಲ್ಕು. ಇದು ನನ್ನ ಬೆಳಗಿನ ತಿಂಡಿ ಆಗಿರುತ್ತೆ. ಇಷ್ಟನ್ನ ತಿಂದು ಇನ್ನು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ನೀವು ಯಾವುದಾದ್ರೂ ಒಂದು ಫ್ರೂಟ್ಸ್ನ ತಗೋಬಹುದು. ಹೇಗೆ ಅಂತ ಹೇಳಿದ್ರೆ, ಈಗ ಆರರಿಂದ ಏಳು ಗಂಟೆಗೆ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ತಗೊಳ್ತೀವಿ. ಯಾವುದಾದ್ರೂ ತಗೊಳ್ಳಿ, ಚಿಯಾ ಸೀಡ್ಸು ನೆನೆಸಿರುವಂಥದ್ದು, ಲೆಮನ್ ಜ್ಯೂಸ್ ತಗೊಳ್ಳುವಂಥದ್ದು. ಆದರೆ ಸಕ್ಕರೆನ ಆದಷ್ಟು ಉಪಯೋಗಿಸಲೇಬೇಡಿ. ಇಲ್ಲಿ ಸ್ವೀಟ್ಸ್ ಅಂತೂ ನೀವು ಬೇಡವೇ ಬೇಡ ಅಂತ ಹೇಳಬಹುದು. ಹನ್ನೊಂದು ಗಂಟೆಗೆ ಒಂದು ಕಪ್ಪು, ಒಂದು ಮೀಡಿಯಮ್ ಸೈಜ್ ಕಪ್ಪಲ್ಲಿ ನಾನು ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ದೀನಿ. ಯಾವುದಾದ್ರೂ ಹಣ್ಣು ತೊಗೋಬಹುದು, ಪಪ್ಪಾಯ ತೊಗೋಬಹುದು, ಈ ರೀತಿ ತೊಗೋಬೋದು. ನಮ್ಮ ಮನೆಯಲ್ಲಿ ಕಲ್ಲಂಗಡಿ ಹಣ್ಣು ಇತ್ತಲ್ಲ, ಅದಕ್ಕೆ ಒಂದು ಕಪ್ಪು ಹನ್ನೊಂದು ಗಂಟೆಗೆ ಕಲ್ಲಂಗಡಿ ಹಣ್ಣನ್ನ ತೊಗೊಂಡಿದ್ದೀವಿ. ಇನ್ನು ಊಟ ಬಂದು ಒಂದು ಗಂಟೆ ಒಂದೂವರೆಗೆ ಊಟ ಮುಗಿಸೋ ಥರ ಇರಬೇಕು. ಇಲ್ಲಿ ಬಹಳ ಮುಖ್ಯ ಅಂತ ಹೇಳಿದ್ರೆ ಟೈಮಿಂಗ್ಸ್. ನೀವು ಯಾವ ಟೈಮ್ಗೆ ನೀವು ತಿಂಡಿ ತಿಂತೀರಾ, ಯಾವ ಟೈಮ್ಗೆ ಊಟ ಮಾಡ್ತೀರಾ, ಅದು ಅದೇ ಟೈಮ್ಗೆ ಪ್ರತಿದಿನ ಇರಬೇಕು. ಇದು ನೆನಪಿಟ್ಕೊಳ್ಳಿ. ತಿಂಡಿ ಎಂಟು ಗಂಟೆಗೆ ತಿಂದರೆ ನಾಳೆ ಬೆಳಗ್ಗೆನೂ ಕೂಡ ಎಂಟು ಗಂಟೆಗೆ ನೀವು ತಿಂಡಿನ ತಿನ್ನುವಂಥ ಸಮಯನ ಫಿಕ್ಸ್ ಮಾಡ್ಕೋಬೇಕು. ಹನ್ನೊಂದು ಗಂಟೆಗೆ ನಾನು ಒಂದು ಕಪ್ಪು ಕಲ್ಲಂಗಡಿ ಹಣ್ಣನ್ನು ತಗೊಳ್ತಾ ಇದ್ದೀನಿ. ಮಧ್ಯಾಹ್ನ ಒಂದು ಗಂಟೆಗೆ ಊಟ ಆಗಬೇಕಲ್ಲ, ಅಷ್ಟೊತ್ತಿಗೆ ಏನೆಲ್ಲ ರೆಡಿ ಮಾಡ್ಕೊಳ್ತೀನಿ, ಏನು ಮಾಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಅದಾದಮೇಲೆ ಸಂಜೆ ಈವ್ನಿಂಗ್ ಐದು ಗಂಟೆಗೆ ಏನು ತೊಗೋಬೇಕಿತ್ತು, ರಾತ್ರಿ ಡಿನ್ನರ್ಗೆ ಏನು ತೊಗೋಬೇಕಿತ್ತು, ಅದನ್ನೆಲ್ಲ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಏನೋ ಅನಿವಾರ್ಯ ಕಾರಣ, ಏನೋ ಸ್ವಲ್ಪ ಹೊರಗಡೆ ಹೋಗಬೇಕಾಗಿ ಬಂದಿತ್ತು. ನಾಳೆ ಅಂದರೆ ಮುಂದಿನ ವೀಡಿಯೋದಲ್ಲಿ ಕರೆಕ್ಟಾಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಖಂಡಿತ ವೀಡಿಯೋ ಮೂಲಕ ನಿಮಗೆ ತಿಳಿಸುವಂಥದ್ದನ್ನು ಮಾಡ್ತೀನಿ. ಯಾರೆಲ್ಲ ವೆಯ್ಟ್ ಲಾಸ್ಗೆ ಪ್ರಯತ್ನ ಪಡ್ತಾ ಇದ್ದೀರೋ ಆದಷ್ಟು ಆಯ್ಲಿ ಫುಡ್ಗಳನ್ನ, ಬೇಕ್ರಿ ಐಟಮ್ಸ್ಗಳನ್ನ ಆದಷ್ಟು ನೀವು ಬಿಡಲೇಬೇಕು. ನೋಡ್ತಾ ಇದ್ದೀರಾ, ಕಡಲೆಕಾಳು ನೆನೆಸಿ, ಕಾಬೂಲ್ ಕಡಲೆ ನೆನೆಸಿದ್ದೀನಿ. ಇದನ್ನು ಉಸ್ಲಿ ಮಾಡ್ಕೊಳ್ತೀನಿ ಮಧ್ಯಾಹ್ನದ ಊಟಕ್ಕೆ. ಕಾಬೂಲ್ ಕಡಲೆಯಲ್ಲಿ ತುಂಬ ಹೆವಿ ಪ್ರೋಟೀನ್ ಇರುತ್ತೆ. ಖಂಡಿತ ನಮಗೆ ತೂಕ ಇಳಿಕೆಗೆ ಪ್ರೋಟೀನ್ ಬೇಕೇ ಬೇಕು. ಇಷ್ಟು ನಾನು ಒಂದು ಅರ್ಧ ಕಪ್ಪಲ್ಲಿ ಅಕ್ಕಿನ ನೆನೆಯೋಕೆ ಹಾಕ್ತಾಯಿದ್ದೀನಿ. ರೆಡ್ ರೈಸ್ ಒಂದೆರಡು ಅವರ್ ನೆನಿಬೇಕು. ಚೆನ್ನಾಗಿ ನೆನೆಯೋದನ್ನ ಈಗಲೇ ನೆನೆಯಾಕಿ ತೊಳೆದ್ಬಿಟ್ಟು ನೆನೆಯೋಕೆ ಇಟ್ಬಿಟ್ರೆ ಆಮೇಲೆ ಅನ್ನನ ನಾನು ಕುಕ್ಕರ್ಗೆ ಹಾಕಲ್ಲ, ಹಾಗೆ ಕುದಿಸಿ ಹಂಗೆ ಇಂಗಿಸುವಂಥದ್ದನ್ನು ಮಾಡ್ತೀನಿ. ನೋಡ್ತಾ ಇದ್ದೀರಾ, ಒಂದೆರಡು ಅವರ್ ನೆನೀಲಿ ಅಂತ ನೀರು ಹಾಕ್ತಾಯಿದ್ದೀನಿ. ಇದು ಒಂದು ಕಿಲೋ ಏಯ್ಟಿ ರುಪೀಸ್ ಅಂದರು ನಮ್ಮ ಮನೆಯವರು. ಚೆನ್ನಾಗಿದೆ, ಕಂಟಿನ್ಯೂ ಮಾಡ್ಬೋದು, ತರಿಸ್ಕೋಬಹುದು ಮುಂದಕ್ಕೆ ಅಂತ ಟೇಸ್ಟ್ ನೋಡಿ ಹೇಳೋಣ ಅಂತ ಹೇಳಿ. ಕುಸ್ಬಲಕ್ಕಿನೂ ಕೂಡ ನಾವು ಬಳಸಬಹುದು. ಇನ್ನು ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ ನಾನು ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಡಬ್ಬಿಗೆಲ್ಲ ಹಾಕಿ ಸ್ವಲ್ಪ ಉಳಿದಿತ್ತು ನೋಡಿ, ಕಾಣಿಸ್ತಾ ಇದೆ ತಿಂಡಿ ಎಲ್ಲ. ನಮ್ಮ ಮನೆಯವರು ಕೂಡ ಆಫೀಸ್ ಹೋದರು, ಮಕ್ಕಳೆಲ್ಲ ಕಾಲೇಜ್ಗೆ ಹೋದರು. ನಾನು ಬಿಸಿನೀರು ಇಟ್ಟಿದ್ದೀನಿ, ನೀರು ಖಾಲಿಯಾಗಿತ್ತು, ನೀರು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅಡುಗೆ ಮುಗಿಸೋಣ. ಯಾವುದೇ ರೆಸಿಪಿ ನನಗೆ ಇವತ್ತು ತೋರ್ಸೋಕ್ಕಾಗಿಲ್ಲ. ಅಡುಗೆ ಎಲ್ಲ ಮಾಡಾದಮೇಲೆ ಊಟ ಮಾಡುವಂಥ ಸಮಯದಲ್ಲಿ ಇದು ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ಬನ್ನಿ, ನಾನು ಒಂದು ಗಂಟೆ ಊಟ ಅಂದರೆ ಲಂಚ್ ನಾನು ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಡ್ರೈ ಚಪಾತಿ ತೊಗೊಳ್ತಾ ಇದ್ದೀನಿ, ಯಾವುದೇ ಎಣ್ಣೆನ ಉಪಯೋಗಿಸಿಲ್ಲ.
ಮತ್ತು ರೆಡ್ ರೈಸು ನೋಡ್ತಾ ಇದ್ದೀರಲ್ಲ, ಒಂದು ಕಪ್ಪಲ್ಲಿ ರೆಡ್ ರೈಸ್ನ ತಗೊಳ್ತಾ ಇದ್ದೀನಿ ಮಧ್ಯಾಹ್ನ ಊಟಕ್ಕೆ. ಇದು ಒಂದು ಕಪ್ ರೆಡ್ ರೈಸು. ಮತ್ತು ನಾನು ಸಾಂಬಾರು ಬಂದು ಮೊಳಕೆ ಕಾಳು ಸಾಂಬಾರು ಮಾಡಿದೆ. ಹುರುಳಿಕಾಳು, ಕಡಲೆಕಾಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕಿರುವಂಥದ್ದು. ಮತ್ತು ಇದು ಕಾಬೂಲ್ ಕಡಲೆಯಲ್ಲಿ ಕೋಸಂಬರಿ ಮಾಡ್ಕೊಂಡಿದ್ದೀನಿ. ತೋರಿಸಿದ್ನಲ್ಲ, ನೆನೆಸಿರುವಂಥ ಕಾಬೂಲ್ ಕಡಲೆನ ಬೇಯಿಸ್ಕೊಂಡು ಅದಕ್ಕೆ ಸೌತೆಕಾಯಿ, ಕ್ಯಾರೆಟ್ ತುರಿ, ಕೋಸಂಬರಿಗೆ ಹೇಗೆ ಹಾಕ್ತೀವಿ ಆ ರೀತಿ ಕೋಸಂಬರಿನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇಲ್ಲಿ ಸಾಂಬಾರು ರೆಡಿಯಾಗಿದೆ, ಮೊಳಕೆ ಕಾಳು ಸಾಂಬಾರು ಚಪಾತಿಗೆ ಮತ್ತು ರೈಸ್ಗೆ ಇವತ್ತು ನನ್ನ ಮಧ್ಯಾಹ್ನದ ಊಟ ಇದು. ಇದ್ರ ಜೊತೆಗೆ ಒಂದು ಗ್ಲಾಸ್ ಕೆನೆ ರಹಿತ ಮಜ್ಜಿಗೆ ತಗೊಂಡ್ರೆ ತುಂಬ ಒಳ್ಳೆಯದು. ನಾನು ಅದು ಸ್ಕಿಪ್ ಆಗಿದೆ, ಒಂದು ಗ್ಲಾಸ್ ಮಜ್ಜಿಗೆನೂ ಕೂಡ ನಾನು ಕುಡಿದೆ. ಇಲ್ಲಿ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಕೆನೆ ರಹಿತ ಅಂದರೆ ಮೊಸರನ್ನ ಕಡ್ದು ಮಜ್ಜಿಗೆ ಮಾಡ್ಕೊಳ್ಳಿ, ಒಂದು ಗ್ಲಾಸ್ ಕುಡೀರಿ. ಇಲ್ಲ ಅಂತೇಳಿದ್ರೆ ಒಂದು ಮೂರು ಸ್ಪೂನ್ ಆದರೂ ಸಹ ಮೊಸರನ್ನ ದೇಹಕ್ಕೆ ತಗೋಬಹುದು. ಅದಕ್ಕೆ ರಾಯ್ತ ಮಾಡ್ಕೊಳ್ಳಿ, ಮೊಸರಿಗೆ ಕ್ಯಾರೆಟು ಇಲ್ಲ ಬೀಟ್ರೂಟ್ನ ತುರಿದಾಕಿ ಪಕ್ಕಕ್ಕೆ ನಾವು ಸೈಡ್ಸ್ಗೆ ತಗೋಬಹುದು. ಇದು ಒಂದು ಕಂಪ್ಲೀಟ್ ಊಟ. ಇದು ನಾನ್ ವೆಜ್ ತಿನ್ನುವಂಥವರು ಮಧ್ಯಾಹ್ನ ಒಂದು ಸಮಯ ಒಂದು ಮೊಟ್ಟೆನ ತಗೊಳ್ಳುವಂಥದ್ದನ್ನು ಮಾಡ್ಕೋಬಹುದು. ನಾನು ಮೊಟ್ಟೆ ಬದಲಲ್ಲಿ ಕಡಲೆಕಾಳು, ಕಾಬೂಲ್ ಕಡಲೆ ಉಸ್ಲಿ ತಗೊಂಡಿದ್ದೀನಿ. ತುಂಬಾ ತುಂಬಾ ಇಷ್ಟೇ ನನಗೆ ಹೆವಿ ಅಂತ ಕೂಡ ಅನ್ನಿಸ್ತು. ಯಾಕೆ ಅಂದರೆ ಒಳ್ಳೆ ಪ್ರೋಟೀನ ನಾವು ದೇಹಕ್ಕೆ ತಗೊಂಡಾಗ ನಮಗೆ ಹಸಿವಾಗಲ್ಲ, ಹೊಟ್ಟೆ ತುಂಬಿದಂಥ ಫೀಲಿಂಗ್ ಇರುತ್ತೆ. ಅದೇ ನಾವು ಜಾಸ್ತಿ ಆಯಿಲ್ ಕರೆದಿರುವಂಥ ಫುಡ್ಗಳು, ಅನ್ನ ಮತ್ತು ಸ್ವೀಟ್ಸ್ ಎಲ್ಲ ತಿಂದರೆ ನಮಗೆ ಪದೇ ಪದೇ ಹಸ್ವಾಗಕ್ಕೆ ಶುರುವಾಗುತ್ತೆ. ನಮ್ಮ ದೇಹಕ್ಕೆ ಏನು ಪ್ರೋಟೀನ್ ಕೊಡಬೇಕು ಅದು ನಾವು ಕೊಟ್ಟಿರಲ್ಲ, ನಮ್ಮ ಬಾಯಿ ರುಚಿಗೆ ಮಾತ್ರ ಕೊಟ್ಟಿರ್ತೀವಿ. ಅದಕ್ಕೆ ಮನೆ ಊಟ ತಿಂದು ನಾವು ಅಟ್ಲೀಸ್ಟ್ ಒಂದಿಷ್ಟು ತೂಕನ ಇಳಿಸ್ಬಹುದು. ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಇದು ಕಂಟಿನ್ಯೂಯಸ್ ಆಗಿ ನಾವು ಮೂರರಿಂದ ಆರು ತಿಂಗಳು ಮಾಡ್ತಾ ಹೋದಾಗ ನಮ್ಮ ಬಾಡಿ ಫಿಟ್ ಆಗಲಿಕ್ಕೆ ಶುರುವಾಗುತ್ತೆ. ಅದರಿಂದ ಇವಾಗಲಿಂದ ಪ್ರಯತ್ನ ಮಾಡೋಣ. ಒಂದು ದಿನ ಊಟ ಮಾಡಿ ನಾಳೆನೇ ಸರಿ ಹೋಗುತ್ತೆ ಅನ್ನೋದು ಕನಸಿನ ಮಾತು. ಆರರಿಂದ ಒಂದು ವರ್ಷ ಬೇಕು. ಪ್ರಯತ್ನ ಹೀಗೆ ಮುಂದುವರಿಲಿ. ನೋಡ್ತಾ ಇದ್ದೀರಾ, ರೆಡ್ ರೈಸ್ ಸಾಂಬಾರೊಂದಿಗೆ ನಾನು ತಿಂತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಇನ್ನು ನಾಳೆ, ಇನ್ನು ಪ್ರತಿನಿತ್ಯ ಇದು ಮೊದಲ ದಿನದ ವಿಡಿಯೋ, ಇನ್ನು ಪ್ರತಿದಿನ ವಿಡಿಯೋ ಇರುತ್ತೆ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಲತಾ ಅಂತ ಹೇಳಿ ಬೆಂಗಳೂರಿಂದ ನನಗೊಂದು ವಾಟ್ಸಪ್ ಮಾಡಿದರು, ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಬಗ್ಗೆ ಹೇಳಿದರು. ಅದನ್ನು ಕೂಡ ತಗೊಳ್ತೀನಿ, ಅದನ್ನು ಕೂಡ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ವೀಳ್ಯದೆಲೆ, ತುಳಸಿನ ಕುದಿಸಿ ಅದನ್ನು ಬೆಳಗ್ಗೆ ಟೈಮ್ ಕುಡೀರಿ, ನಮಗೂ ತುಂಬ ಒಳ್ಳೆಯದಾಗಿದೆ, ನಮ್ಮ ನಾವು ಕೂಡ ವೆಯ್ಟ್ ಲಾಸ್ ಮಾಡಿದ್ದೀವಿ ಅಂತ ಹೇಳಿದರು. ಖಂಡಿತ ಅದನ್ನು ತಗೊಳ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ, ನಿಮ್ಮ ಪ್ಲ್ಯಾನ್ಗಳು ಹೇಗಿದೆ, ಯಾರು ಅದರಿಂದ ತೂಕ ಇಳಿಸ್ಕೊಂಡಿದ್ದೀರೋ ಅಂಥವರು ನನಗೆ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಸಲಹೆಯೂ ಕೂಡ ನಾನು ತಗೊಳ್ತೀನಿ, ಆಯಿತಾ? ಇವತ್ತಿನ ಸಿಂಪಲ್ ಡಯಟ್ ಪ್ಲಾನಲ್ಲಿರುವಂತಹ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸ್ತೀರಾ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ ಬಾಯ್.